ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ನಾನು ಸಮುದ್ರದ ಒಳಗಡೆ ಇರುವ ಪ್ರಪಂಚ ನೋಡೋಕೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಂದು ಆಸೆ ಇರ್ತದೆ, ಸಮುದ್ರ ಒಳಗಡೆ ಏನಿರ್ತದೆ, ಫಿಶಸ್ ಎಲ್ಲ ಹೆಂಗಿರ್ತವೆ ಅಂತ ಹೇಳ್ಬಿಟ್ಟು. ಅದೇ ಇವತ್ತು scuba dive ಮಾಡೋಕೆ ಹೋಗ್ತಾ ಇದ್ದೀನಿ. ಇವತ್ತು ನನಗೂ ಒಂದು ಆಸೆ ಇತ್ತು, ಒಂದು ಟೈಮ್ ಆದರೂ scuba dive ಮಾಡ್ಬೇಕಂತ ಹೇಳ್ಬಿಟ್ಟು. ಆ ಆಸೆ ಇವತ್ತು ನೆರವೇರಿಸ್ತೈತೆ. 3500 ರುಪೀಸ್ ಕೊಟ್ಟು ಬುಕ್ ಮಾಡಿದೆ. ಆಫೀಸ್ಗಂತೂ ಬಂದು ರೀಚ್ ಆದೆ. ರೀಚ್ ಆದ ತಕ್ಷಣ ಒಂದು ಪರ್ಮಿಟ್ ಕೊಡ್ತಾರೆ. ನಮ್ಗೇನಾದರೂ ಕಾಯಿಲೆ ಆಯಿತಾ, ಬ್ರೀತಿಂಗ್ ಪ್ರಾಬ್ಲಮ್ ಆಯಿತಾ, ಇಲ್ಲ BP ಜಾಸ್ತಿ ಆಯಿತಾ, ಎಲ್ಲ ಚೆಕ್ ಏನಾರು ಇದ್ದರೆ ಅದೆಲ್ಲ ಫಾರ್ಮೆಟಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಏನು ಇಲ್ಲಾಂದರೆ ನೋ ನೋ ಅಂತ ಹಾಕೊಂಡೋದ್ರೆ ಮುಗೀತು. ಫಾರ್ಮೆಟ್ ಫಿಲ್ ಮಾಡಿ ಹೋಗಿದ್ದ ತಕ್ಷಣ ಬೋಟು ಬಂದಿತ್ತು ಅಷ್ಟರೊಳಗೆ. ಇವರು ಸಿಲಿಂಡ್ರೆಲ್ಲ ಲೋಡ್ ಮಾಡಿ, ಸಿಲಿಂಡ್ರು ಮತ್ತು ಸ್ನ್ಯಾಕ್ಸು, ಜಾಕೆಟ್ಸು, ನಮ್ಮದು ನೀರು ಒಳಗೆ ಮುಳುಗ್ದಿರ ಎಲ್ಲ ಲೋಡ್ ಮಾಡ್ತಾಯಿದ್ರು. ನಾವು ವೇಟಿಂಗ್ ಮಾಡ್ತಾಯಿದ್ರಿ. ಇನ್ನೂ ತುಂಬ ಸಿಲಿಂಡ್ರ್ ಲೋಡ್ ಮಾಡಬೇಕಾಯ್ತು. ಹಂಗಾಗಿ ನಾನು ನೋಡಿ ಇನ್ನೂ ಎಷ್ಟು ಸಿಲಿಂಡ್ರ್ ಇದ್ದಾವೆ, ಫುಲ್ ಏನೋ ಇದ್ದಾವೆ, ಇವೆಲ್ಲ ಲೋಡ್ ಮಾಡಿ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಬೀಚ್ ಕಡೆ ಹೋದೆ. ಈ ಬೀಚಲ್ಲಿ ಒಂದು ಅಜ್ಜಿ ನೋಡಿ ನನಗಂತೂ ದಂಗಾಲಾಗ್ಬಿಡ್ತು. ಯಾಕಂದ್ರೆ ಎಷ್ಟು ಒಳಗಡೆ ಹೋಗಿದೆ ನೋಡಿ ಅಜ್ಜಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅದಕ್ಕೆ ನಮಗೂ ಭಯ ಆಯಿತು, ಒಳಗಡೆ ಹೊರಟೋಗ್ತಾರೇನೋ. ಅದಕ್ಕೆ ಮುಂಚೆನೇ ಪಾಪ ನಮ್ಮ ಕೋಲಾರದವರು 3 ಜನ ಸ್ಕೂಲ್ ಮಕ್ಕಳು ಸತ್ತೋಗಿದ್ರು ಒಳಗಡೆ ಎಳ್ಕೊಂಡೋಗಿ. ಅದೇ ಥರ ಆಗುತ್ತೆ, ನಮಗೂ ಭಯ ಆಯಿತು. ಈಗ ಕರಿತಾ ಇದ್ದಾರೆ, ಬನ್ನಿ ಬೋಟ್ ಒಳಗೆ ಹೋಗೋಣ. ಎಲ್ಲ ಬೋಟ್ಗೆ ಹತ್ತಾ ಇದ್ದಾರೆ. ನಾನು ಹತ್ತಾ ಇದ್ದೀನಿ ಬೋಟ್ಗೆ. ಸಖತ್ ಖುಷಿ ಆಗ್ತೈತೆ. ಎಲ್ಲರ ಮುಖದಲ್ಲಿ ಅದೇ ಥರ ಖುಷಿ ಕಾಣಿಸ್ತೈತೆ ನಮಗೂ. ನೋಡಿ, ಅವರು ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ಬನ್ನಿ ಒಳಗಡೆ ಹೋಗಿ ಕೂತ್ಕೊಳ್ಳೋಣ. ನಾನಂತೂ ಬಂದು ಒಳಗಡೆ ಕೂತ್ಕೊಂಡೆ. ಒಂದು 10 ಕಿಲೋಮೀಟ್ರ್ ಒಳಗಡೆ ಬಂದೆ, ಸುತ್ತೂರು ಸಮುದ್ರನೇ. ಯಾವುದೊಂದು ಬೋಟ್ ಕಾಣಿಸ್ತಿಲ್ಲ, ನಮ್ದು ಒಂದೇ ಬೋಟೆ ಹೋಗ್ತಾ ಇರೋದಕ್ಕೆ ಸದ್ಯಕ್ಕೆ. ಸುತ್ತಮುತ್ತ ಯಾವ ಬೋಟು ಇಲ್ಲ. ನೋಡಿ, ಪ್ರಶಾಂತವಾಗೈತೆ. ಒಟ್ಟು ಬೋಟು ಸೌಂಡು ಭಯಂಕರ ಸೌಂಡ್ ಮಾಡ್ತೈತೆ ಬೋಟು. ಹಾಗೆ ಸ್ವಲ್ಪ ದೂರ ಒಳಗಡೆ ಹೋಗಿದ ತಕ್ಷಣ ಯಾವ ಥರ ನಾವು ಆಕ್ಸಿಜನ್ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಗೈಡ್ ಮಾಡ್ತಾರೆ.
In case some water enter your mask, that time you do, just look up like this and exhale through your nose. Remember that time only use your nose. Just look up like this and exhale through your nose. That time only use your nose. Okay. Any doubt about this one? Any doubt about this one? No. All good. Okay, we are communicating.
ಯಾಕೆ ಇವ್ರು ಹೇಳ್ತಾರೆ ಅಂದರೆ, ಒಳಗಡೆ ನೀರೊಳಗಡೆ ಹೋದ್ಮೇಲೆ ನಾವು ಮಾತಾಡೋಕ್ಕಾಗಲ್ಲ. ಬಟ್ ಈ ಥರ ನಾವು ಸೈಗೆ ಮಾಡಬೇಕಾಗುತ್ತೆ. ಯಾವ ಥರ ನಮ್ಗೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಯಿತಾ, ಬಟ್ ನಮ್ಗೆ ಕಂಫರ್ಟಬಲ್ ಇಲ್ಲ, ಇಲ್ಲ ಬಾಯಿ ಒಳಗಡೆ ನೀರು ಆಯಿತಾ, ಇಲ್ಲ ನಮ್ಗೆ ಈಜೊಡೆಗೆ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅವ್ರು ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಹೇಳ್ಕೊಡ್ತಾರೆ. ಸ್ವಲ್ಪ ಸಿಗ್ನಲ್ಸ್ ಇರ್ತವೆ, ಆ ಸಿಗ್ನಲ್ಸ್ ನಾವು ಫಾಲೋ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ಒಳಗಡೆ ನಾವು ಸತ್ತೋಗ್ತೀರಿ. ಇದಂತೂ ಗ್ಯಾರಂಟಿ. ನೆಕ್ಸ್ಟ್ ಟೈಮ್ ಯಾರೇ ಹೋದರೂ ನೀಟಾಗಿ ಅವ್ರು ಏನು ಸಜೆಷನ್ ಕೊಡ್ತಾರೋ ಆ ಸಜೆಷನ್ ಫಾಲೋ ಮಾಡಬೇಕಾಗುತ್ತೆ.
ಒಂದು 15 ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀರಿ ಈಗ. ಅದ್ರ ಮಧ್ಯದಲ್ಲಿ ನಮ್ಮ ಕರ್ನಾಟಕ ಬಾವುಟ ನೋಡಿದ್ರೆ ಸಖತ್ ಖುಷಿ ಆಯಿತು. ನಮ್ಮ ಬೋಟಲ್ಲಿ ಕಟ್ಟಿದ್ದಾರೆ. ಈ ಥರ ಬಾವುಟ ನೋಡಿದ್ರೆ ನಡಿ ಮತ್ತು ಸಮುದ್ರ ನಮ್ಗೆ ಏನೋ ಒಂಥರ ಹೊಸ ಫೀಲಿಂಗ್ ಗೊತ್ತಾಗುತ್ತೆ. ಆ ಥರ ನನಗೂ ಆಯಿತು. ಅದು ನೋಡಿ ನೋಡಿ ಯಾವುದೇ ಥರ ಬೋಟ್ ಇಲ್ಲ, ಅಲ್ಲಿ ಒಂದೇ ಒಂದು ಬೋಟ್ ಹೋಗ್ತೈತೆ. ಮೇ ಬಿ ಫಿಶಿಂಗ್ ಬೋಟ್ ಇರ್ಬೋದು. ಇದೆಲ್ಲ ಆದಮೇಲೆ ನಾನೊಂದು ಫೋಟೋ ತೊಗೊಳ್ಳೋಣ ಅಂತ ತೊಗೊಂಡೆ. ತೊಗೊಂಡ್ಮ್ಯಾಗ ನೋಡಬೇಕಾದ್ರೆ ಅಲ್ಲಿ ಯಾರೋ ಒಬ್ಬ ಮಲಗಿದ್ದಾರೆ, ಯಾರೋ ಗೊತ್ತಾಗಿಲ್ಲ. ಎಷ್ಟು ಸಮುದ್ರದಲ್ಲಿ ನೋಡಿ ನಮಗೆಲ್ಲ ಭಯ ಆಗ್ತೈತೆ. ಇವ್ರು ನೋಡಿ ಎಷ್ಟು ಆರಾಮಾಗಿ ಮಲಗಿದಾರೋ, ಅಲ್ಲಿ ನೋಡಿ ಎಷ್ಟು ಆರಾಮಾಗಿದ್ದಾರೋ. ನಮಗೆ ಭಯ ಆಗ್ತದೆ, ಒಳಗಡೆ ಎಲ್ಲಿ ಮುಳುಗೋಗುತ್ತೆ ಅಂತ ಭಯ ಆಗ್ತೈತೆ. ಬಟ್ ಅವ್ರಿಗೆ ಅದು ಯಾವುದೇ ಥರ ಭಯ ಇಲ್ಲ. ಮೇ ಬಿ ಬೋಟ್ ಅಂದರೆ ತುಂಬ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ನಾವು scuba driv ಮಾಡ್ಬೇಕಾದ್ರೆ ನೇತ್ರಾಣಿ ಅಂತ ಕಾಣಿಸ್ತು, ಖುಷಿ ಆಗ್ತೈತೆ. ಹತ್ರ ಬೇರೆ ಹೋಗ್ಬೇಕೀಗ, ಹತ್ರ ಹೋದ್ರೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಅದು ಟಾಪ್ ವ್ಯೂ ಅಂತೂ ಹಿಂಗಿರುತ್ತೆ, ಸಖತ್ತಾಗೈತೆ. ಟಾಪ್ ವ್ಯೂ ಇಂದ ಲವ್ ಸಿಂಬಲ್ ಥರ ಕಾಣಿಸುತ್ತೆ. ನೋಡಲ್ಲ ಐತಲ್ಲ ಬೋಟ್, ಇದೇ ಬೋಟು ನಮ್ಮ ಬೋಟು. ಇಲ್ಲೇ ಪಾರ್ಕಿಂಗ್ ಜಾಗ, ಪಾರ್ಕಿಂಗ್ ಹತ್ರ ಬಂತು ಬೋಟು. ತುಂಬ ಸ್ಲೋ ಮಾಡಿದೆ. ಅವರು ಬರ್ತಾ ಇದ್ದಾರೆ ಮುಂದಕ್ಕೆ. ಒಂದೇ ಕಡೆ ಹಾಕಲ್ಲ, ಯಾಕಂದರೆ ಅವ್ರದ್ದು ಬೇರೆ ಆಫೀಸು ಇವ್ರದ್ದು ಬೇರೆ ಆಫೀಸ್ ಇರ್ತದೆ. ಪಕ್ಕ ಪಕ್ಕದಲ್ಲಿ ಹಾಕಲ್ಲ, ಮತ್ತು ಜಗಳ ಆಡ್ತಾರೆ ಅನಿಸುತ್ತೆ ಮೇ ಬಿ, ಅದಕ್ಕೆ ಹಾಕಲ್ಲ ಅನಿಸುತ್ತೆ. ಬನ್ನಿ ನೋಡೋಣ ಎಲ್ಲೆಲ್ಲ ಹಾಕ್ತಾರಂತೆ ಊಟ. ಸಖತ್ ಖುಷಿ ಆಗ್ತೈತೆ ನನಗಂತೂ ಐಲ್ಯಾಂಡ್ ಹತ್ರ ಬಂದಿದ ತಕ್ಷಣ. scuba driv ಸ್ಟಾರ್ಟ್ ಮಾಡ್ತಾರೆ. ನಾನು 10ನೇ ನಂಬರು. ಇವ್ರು ಯಾರೋ ಫಸ್ಟ್ನವ್ರು ಹೋಗ್ತಾ ಇದ್ದಾರೆ, ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ, ಹೆಂಗೆ ತಳ್ತಾರೋ ಗೊತ್ತಿಲ್ಲ. ಓ ತಳ್ಳಿದ್ರು, ಓಕೆ ಮೇಲೆ ಬಂದು ಓಕೆ ಅಂತ ಹೇಳ್ತಾ ಇದ್ದಾನೆ. ಏನೂ ಪ್ರಾಬ್ಲಮ್ ಇಲ್ಲ. ನಾನು 10ನೇ ನಂಬರ್ ಇರೋದ್ರಿಂದ ತುಂಬ ಲೇಟ್ ಆಗ್ತದೆ. ಈಗ ಒಬ್ಬೊಬ್ರಿಗೆ 25 ನಿಮಿಷ 25 ನಿಮಿಷ. ಅದಕ್ಕೆ ನಾನು ಸ್ವಿಮ್ಮಿಂಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಹೊಡೆದೆ ಜಂಪ್. ಈಗ ಒಳಗಡೆ ಡೈ ಹಾಕಿದ ತಕ್ಷಣ ಮೀನೆಲ್ಲ ಹಂಗೆ ಕಾಣಿಸ್ತದೆ, ಅಷ್ಟು ಕ್ಲಾರಿಟಿ ಐತೆ ವಾಟರೆಲ್ಲ. 10ನೇ ನಂಬರ್ ನಂದು ಬಂತಂತೆ ಕರೀತಾ ಇದ್ದಾರೆ, ಹೋಗೋಣ ಬನ್ನಿ. ಬೆಲ್ಟ್ ಹಾಕ್ತಾ ಇದ್ದಾರೆ. ಇನ್ನು ಆಕ್ಸಿಜನ್ ಹಾಕಿದ್ರೆ ಸಖತ್ತು ವೆಯ್ಟ್ ಇದೆ ಆಕ್ಸಿಜನ್ ಮಾತ್ರ. ನೋಡೋಣ, ಸಖತ್ ಭಯ ಆಗ್ತೈತೆ ಹೆಂಗೆ ಒಳಗಡೆ ಹೋಗೋದು ಅಂತ. ಅದು ಬಾಯಲ್ಲಿ ಬೇರೆ ಉಸಿರಾಡಬೇಕು, ಮೂಗಲ್ಲಿ ಉಸಿರಾಡೋಕ್ಕಾಗಲ್ಲ. ಸಮುದ್ರ ಒಳಗಡೆ ಹೆಂಗಿರುತ್ತೆ ಏನಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಡೌಟ್ ಇರುತ್ತೆ. ಆ ಡೌಟ್ ನನಗೂ ಇತ್ತು. ಇದು ಕೆಲವೇ ಕ್ಷಣಗಳೊಳಗೆ ನೋಡ್ತೀನಿ ನಾನೀಗ ಸಮುದ್ರ ಒಳಗಡೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಒಂದು ಕಡೆ ಖುಷಿ ಆಗ್ತೈತೆ, ಆ ಸಮುದ್ರ ಒಳಗಡೆ ಏನಿದೆ ನೋಡ್ತೀನಿ. ಇನ್ನೊಂದು ಕಡೆ ಭಯ ಆಗ್ತೈತೆ, ಒಳಗಡೆ ಹೆಂಗಪ್ಪ ಬೀಳೋದು ಹೆಂಗೆ ಅಂತ ಹೇಳ್ಬಿಟ್ಟು.
ಮುಳುಗ್ಬಿಟ್ಟು ಮೇಲೆ ಎದುರ್ತೀರ ಮಾಡಿ.
ಇನ್ನೂ ಶೂ ಕೊಟ್ಟಿಲ್ಲ ನನಗೆ, ಶೂ ಕೊಟ್ಟರು, ಶೂ ಹಾಕ್ಕೊಳ್ತಾ ಇದ್ದೀನಿ. ಶೂ ಹಾಕೊಂಡು ಏನು ತಳ್ತಾರೆ ಕೆಲವೇ ಸೆಕೆಂಡ್ಗಳೊಳಗಡೆ ಒಳಗಡೆ ಹೋಗಿ ಬೀಳ್ತೀನಿ ನಾನು ಈಗ.
ನಾನು ಹಿಂದೆ ಹೋದವ್ರು ಇನ್ನೂ ಯಾರೂ ಬರಲೇ ಇಲ್ಲ. ಮೇಲೂ ಯಾರೂ ಕಾಣಿಸ್ತಾನೇ ಇಲ್ಲ. ಅದು ಎಲ್ಲಿಗೆ ಹೊರ್ಟೋದೇನೋ ಗೊತ್ತಿಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಎಷ್ಟು ದೂರ ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಗೊತ್ತಿಲ್ಲ ನನಗೆ. ನಾನು ಆಕ್ಸಿಜನ್ ಟೆಸ್ಟಿಂಗ್ ಮಾಡ್ಕೊತಾ ಇದ್ದೇನೆ, ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಎಷ್ಟು ಜನ ಆ ಪೈಪಂಗೆ ಕಚ್ಚಿರ್ತಾರೋ ಗೊತ್ತಿಲ್ಲ. ಅದ್ರಲ್ಲಿ ನಾನು ಒಬ್ಬ ಕಚ್ಚುತ್ತಾ ಇದ್ದೀನಿ, ಚೆನ್ನಾಗಿ ಚೆನ್ನಾಗಿ ಕಚ್ಚುತ್ತಾ ಇದ್ದೀನಿ. ನನ್ನ ಟೈಮು ಬಂತು ತಳ್ಳೋಕ್ಕೆ, ತಳ್ತಾರೆ ಈಗ, ನಾನು ತಳ್ತಾರೆ ಈಗ. ಜೈ ಆಂಜನೇಯ. ಹೋಗಿದ ತಕ್ಷಣ ಸ್ವರ್ಗನೇ ಕಾಣಿಸ್ತು ಒಂದು ಸೆಕೆಂಡ್ ನನಗೆ. ಇಲ್ಲಿ ನೋಡಿ ಎಷ್ಟು ಫಿಶ್ಶು, ಅಬ್ಬಾ ಏನು ಕ್ಲಾರಿಟಿಯಾಗಿ ಕಾಣಿಸ್ತದೆ ಅಂದರೆ. ನಾವು ಒಳಗಡೆ ಹೋದ ತಕ್ಷಣ ಕ್ಯಾಮ್ರಾಮನ್ ಕಾತ್ಕೊಂಡಿರ್ತಾನೆ. ಒಂದು 30 ನಿಮಿಷ ಎರಡು ವೀಡಿಯೋ ತೆಗೆದ್ಬಿಟ್ಟು ಬಿಡ್ತಾನೆ. ನಾನು 2-3 ಪೋಸ್ಗಳು ಕೊಟ್ಟೆ. ಕೊಟ್ಬಿಟ್ಟು ಸ್ವಿಮ್ಮಿಂಗ್ ಮಾಡೋಕೆ ಕರ್ಕೊಂಡು ಹೋಗ್ತಾರೆ. 25 ನಿಮಿಷ ಇರುತ್ತಲ್ಲ, 25 ನಿಮಿಷನೇ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಮೀನು, ಕಲರ್ ಕಲರ್ ಮೀನು ಕಾಣಿಸ್ತೈತೆ. ಕೆಲವರೆಲ್ಲ ಎಡಿಟ್ ಮಾಡಾಕ್ತಾರೆ, ನಾನು ಎಡಿಟ್ ಏನು ಮಾಡಿಲ್ಲ, ಹಂಗೆ ಅದೇ ಥರ ತೋರಿಸ್ತಾ ಇದ್ದಾನೆ ಯಾವ ಥರ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು. ನೀವು ಯಾರು ಮಿಸ್ ಮಾಡೋಕೆ ಹೋಗ್ಬೇಡಿ, ನೇತ್ರಾಣಿಗೆ ಹೋಗಿ ಇದನ್ನ ಎಂಜಾಯ್ ಮಾಡಿ. ಕಲರ್ ಕಲರ್ ಮೀನು ಕಾಣಿಸುತ್ತೆ. ಫುಲ್ಲು ಒಳಗಡೆ ಕರ್ಕೊಂಡು ಹೋಗ್ತಾರೆ ನೋಡಿ. ಕೆಳಗಡೆ ಫುಲ್ ಎಲ್ಲ ಕಲ್ಲಿಗಿದ್ದಾವೆ, ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ. ಅರೌಂಡ್ ಒಂದು 20 ಅಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ, I think, ನನಗೂ ಗೊತ್ತಿಲ್ಲ. ಅದು ಒಳಗಡೆ ನೋಡಿ, ನಾವು ಒಳಗಡೆ ಹೋದ್ಮೇಲೆ ಯಾರು ಎಲ್ಲಿ ಹೋದ್ರೆ ನಮ್ಗೆ ಗೊತ್ತಾಗಿಲ್ಲ. ಸ್ವಲ್ಪ ಕಣ್ಣಾಯಿಸಿದ್ರೆ ಎಲ್ಲ ಕಡೆ ಹುಡುಗಿರಿದ್ದಾರೆ, ಪೋಸು ಕೊಟ್ಕೊಂಡು ಆಟ ಆಡ್ತಾಯಿದ್ದಾರೆ ಅವರು. ಎಲ್ಲ ಒಳಗಡೆನೇ ಇದ್ದಾರೆ, ಎಲ್ಲ ಫೋಟೋಸ್ ಪೋಸ್ಗಳು ಕೊಡ್ತಾ ಇದ್ದಾರೆ ಎಲ್ಲ ಕಡೆ. ಎಲ್ಲ ಕಡೆ ಕ್ಯಾಮ್ರಾಮ್ಯಾನ್ ಇರ್ತಾನೆ, ಒಂದು ಇಬ್ಬರು ಮೂವರು ಕ್ಯಾಮ್ರಾಮ್ಯಾನ್ಸ್ ಇರ್ತಾರೆ, ಅವರೇ ತೆಗಿತಾ ಇರ್ತಾರೆ ಫೋಟೋಸ್ ಎಲ್ಲ. ಕ್ಯಾಮ್ರಾಮ್ಯಾನ್ ಎಲ್ಲಿದ್ದರೂ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ಒಂದು 2-3 ಫೋಟೋಸ್ ತೊಗೊಬೋದು ನಾವು. ಫೋಟೋಸು ಕೊಡ್ತಾರೆ, ಯಾವ ಯಾವ ಥರ ಬೇಕೋ ಆ ಥರ ಫೋಟೋ ಪೋಸ್ ಕೊಟ್ಟರೆ ಅವರು ಫೋಟೋ ತೆಗೆದ್ಬಿಟ್ಟು ಕೊಡ್ತಾರೆ ನಮಗೆ.
ಎಷ್ಟು ಥರ ಮೀನು, ಎಷ್ಟು ಎಷ್ಟು ಕಲರ್ ಥರ ಮೀನಿರ್ತವೆ, ಎಲ್ಲ ಥರ ಮೀನು ಇಲ್ಲೇ ಇರ್ತವೆ. ಎಲ್ಲ ನೋಡ್ಬೋದು ನಾವು. ವೆರೈಟಿ ವೆರೈಟಿ ಆಫ್ ಮೀನುಗಳಿರ್ತವೆ. ಸಖತ್ ಎಂಜಾಯ್ ಮಾಡ್ಬೋದು ಹೋದರೆ ಅಂತೂ. ಯಾರು ಮಿಸ್ ಮಾಡಬೇಡಿ, ಹೋಗಿ ನೇತ್ರಾಣಿಗೆ ಹೋಗಿ ನೋಡಿ. ಭಯ ಪಡೋದಂತ ಏನಿಲ್ಲ, ಸುತ್ತಮುತ್ತ ಎಲ್ಲರೂ ಇರ್ತಾರೆ, ನೋಡ್ಬೋದು. ಬೇಕಾದರೆ ನಾವು ಆಟ ಆಡಿಕೊಂಡು ಸ್ವಿಮ್ಮಿಂಗ್ ಮಾಡ್ಬೋದು. ಅಲ್ಲಲ್ಲೇ ಸ್ವಲ್ಪ ಭಯ ಆಗುತ್ತೆ ಉಸಿರಾಡೋಕ್ಕೆ. ಅವ್ರಿಗೆ ಹೇಳಿದರೆ ಅವ್ರು ಸಿಗ್ನಲ್ಸ್ ಫಸ್ಟ್ ಹೇಳಿರ್ತಾರೆ, ಆ ಥರ ಸಿಗ್ನಲ್ಸ್ ಕೊಟ್ಟರೆ ಅವರೇ ಮೇಲೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಈ ಥರ ಉಡ್ಡೆ ಉಡ್ಡೆ ಹೋಗ್ತವೆ ಮೀನುಗೆಲ್ಲ, ಪಕ್ಕದಲ್ಲೇ ಹೋಗ್ತವೆ. ಕಡೆಗೂ scuba driv ಮುಗಿಸ್ಕೊಂಡು ನೆಕ್ಸ್ಟ್ ನಾವು ವಾಪಸ್ ಹೋಗ್ತಾ ಇದ್ದೀರಿ. ಸಮುದ್ರ ಒಳಗಡೆ ಏನಿರುತ್ತೆ ಅಂತ ನನಗೂ ತುಂಬ ಆಸೆ ಇತ್ತು, ಏನಿರುತ್ತೆ ಹೆಂಗಿರುತ್ತೆ ಅಂತ ಮೀನೆಲ್ಲ ಅಂತ ಹೇಳ್ಬಿಟ್ಟು. ಅದನ್ನಂತೂ ನೋಡಿ ಅಂತೂ ಸಖತ್ ಖುಷಿ ಆಯಿತು ನನಗಂತೂ. ಸಖತ್ ಎಕ್ಸ್ಪೀರಿಯೆನ್ಸ್ ಇದಂತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂಥ ಎಕ್ಸ್ಪೀರಿಯೆನ್ಸು ಸಮುದ್ರ ಒಳಗಡೆ ನೋಡಿರೋದು. ನೀವು ಯಾರಾದ್ರು ನೋಡ್ಬೇಕು ಅಂದ್ಕೊಂಡಿದ್ರೆ, ಎಕ್ಸ್ಪೀರಿಯೆನ್ಸ್ ಮಾಡ್ಬೇಕಂದ್ರೆ ಮುರುಡೇಶ್ವರ ಬಂದರೆ ಮಿಸ್ ಮಾಡ್ದಿರೋ ಹೋಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಆಯಿತು. ನಿಮಗೇನೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.